ಇಲ್ಲ, ಹೊಸ ಹೇಳು.
ನೋಡು, ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath. ನಾನು ಇವತ್ತು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು
ರಸ್ತೆ ಮಾಡ್ಕೊಂಡೆ. ರಸ್ತೆ ಮಾಡ್ಕೊಂಡೆ.
ಹಸ್ತೆ ಮಕ್ಕೊಂಡೆ ಅಂದರೆ ಇದು ಬಿದ್ರಿಕೇರಿ ಐತಲ್ಲ, ಅಲ್ಲಿ ಪಕ್ಕದ ಒಂದು 3 ಕಿಲೋಮೀಟ್ರ್.
ಬೆದರಿಕೆ.
ನೋಡಿ, ಸುಳಿಕೊಳೆ ರೋಗದ ಎಷ್ಟು ನೀಟಾಗಿ ತೋರಿಸಿ ಹೇಳ್ತೀನಿ ನಿಮಗೆ. ಭಾಳಷ್ಟು ವಿಡಿಯೋ ಹೇಳ್ತೀನಿ, ಇದು ನೀಟಾಗಿ ಮಂದಟ್ಟಾಗೋ ರೀತಿಯಲ್ಲಿ ತೋರಿಸಿ ಹೇಳ್ತೀನಿ. ಮೊದಲು ಇದ್ರ ರೋಗ ಲಕ್ಷಣಗಳು ಹಿಂಗಿರ್ತವೆ. ಈ ಎಲೆ ಏನು ಕೊಳ್ತಿತ್ತಲ್ಲ ಹಿಂಗೆ ತಗೊಂಬಲ್ಲ ಹತ್ರ, ಇದು ಕೊಳ್ತಿತ್ತಲ್ಲ ಹಿಂಗಿರ್ತತೆ ಹಿಂಗೆ. ಇದಕ್ಕೂ ಅರ್ಲಿ ಸ್ಟೇಜ್ ಅಂದರೆ ಹಿಂಗಿರುತ್ತೆ, ಹಿಂಗೆಲ್ಲ ಹಿಂಗೆಲ್ಲ ಕೊಳತೆಲ್ಲ ಅಂಟಂಟಾಗಿರ್ತದೆ. ಇದೆಲ್ಲ ರಸ ಹೀರೋ ಕೀಟಗಳಿಂದಾಗಿ ಇದೆಲ್ಲ ಅಂಟಂಟಾಗಿರ್ತದೆ. ಇದು ಯಾಕೆ ಗಟ್ಟಿ ಆಗೈತೆ ಅಂದರೆ ಮೊನ್ನೆ ಔಷಧಿ ಹೊಡೆದಕ್ಕೆ ನಾನು ಹೇಳಿದ್ದೆ, ತೊಗೊಂಡು ಹೊಡೆದಾರೆ ಗಟ್ಟಿ ಆಗೈತೆ ಇದೀಗ. ಆದರೆ ಔಷಧಿ ಹೊಡೆಯೋದಕ್ಕಿಂತ ಮೊದಲೇ ಇದು ಸುಳಿ ಒಳಗಡೆ ಹೋಗಿರೋದ್ರಿಂದ ಇದು ಒಣಗಿ ಹೋಗ್ಬಿಟ್ಟೈತೆ. ಇದೀಗ ಇದು ಸುಳಿ ಹೋಗೈತೆ ಅಂತ ಗೊತ್ತಾಗುತ್ತೆ. ಇದು ಸುಳಿ ಕೊಳೆ ರೋಗ, ಬೇರು ಕೊಳೆ ರೋಗ ಅಲ್ಲ. ಭಾಳ ಜನ ತಪ್ಪು ತಿಳ್ಕೊಂತೀರಿ. ಬೇರು ಕೊಳೆ ರೋಗ ಬೇರು ಹಾಳಾದರೆ ಈ ಎಲೆ ಸಾಯ್ತವೆ, ಈ ಎಲೆ ಸಾಯ್ತು, ಸುಳಿ ಲಾಸ್ಟಿಗೆ ಸಾಯ್ತದೆ. ಬಟ್ ಇದು ಸುಳಿ ಕೊಳೆ ರೋಗ, ಸುಳಿ ಅಷ್ಟೇ ಹೋಗಿರ್ತೈತೆ, ಬೇರೆ ಎಲೆ ಎಲ್ಲ ಚೆನ್ನಾಗಿರ್ತವೆ. ಇದು ಡೌಟ್ ಬಂತು, ಅವ್ರು ತೋರಿಸಿದ್ರು. ಸೊ ನಾನೇನು ಮಾಡಿದೆ, ಇದು ನೋಡಿ ಹಿಂಗೆ ಕಿತ್ಕೊಂತೀನಿ, ಕಿತ್ಕೊಂಡ್ರೆ ಹಿಂಗೆ ಬರುತ್ತೆ ಹಿಂಗೆ ನೋಡಿ, ಇದೆಲ್ಲ ಒಳಗಡೆ ಹೋಗೈತಿ. ಹೌದ್ರಾ? ಯಾಕೆ ಅಂದರೆ ಇಲ್ಲಿಂದ ಇತ್ತಾಗಿ ನಾರು ಜಾಸ್ತಿ ಇರ್ತೈತಿ. ಇದು ನಾರು ಜಾಸ್ತಿ ಇರೋದ್ರಿಂದ ಇದು ಬೇಗ ಸಾಯಲ್ಲ. ಇದು ಇಲ್ಲಿಂದ ಇತ್ಲಾಗೆ ಇದು ಮೆತ್ತಗಿರೋದ್ರಿಂದ, ಮೆತ್ತಗಿರೋದ್ರ ಕಡೆಯಿಂದನೇ ಅದು ಏನಾಗ್ತೈತಿ, ಕೊಳ್ತ್ಕೊಂತ ಹೋಗ್ತೈತಿ. ಕೊಳ್ತಾಗ ಏನಾಗ್ತೈತೆ ಅಂದ್ರೆ ಆಟೋಮೆಟಿಕ್ಲಿ ಹುಳ ಆಗ್ತದೆ. ಹುಳ ಮತ್ತೆ ಕಾಲುಗಳ ತೊಗೊಂಡು ಬೇರೆ ಗಿಡಗಳಿಗೆ ಹಚ್ತತೆ. ಮತ್ತೆ ಗಾಳಿ ಬೀಸ್ತಂದ್ರೆ ಗಾಳಿ ಮುಖಾಂತರ ಈ ರೋಗ ಪ್ರಸಾರ ಆಗ್ತತೆ. ಅಲ್ಲಿ ನೋಡಿ, ಇಲ್ಲಿ ಮೊಟ್ಟೆಗಳೆಲ್ಲ ಇದಾವೆ ಇದ್ರಾಗ ನಾನು ಹೇಳೋದು ನೋಡಿ ಇಲ್ಲಿ. ಇದಕ್ಕೆ COC ಮತ್ತು ಕ್ಲೋರೋ 20 ಸೆಕೆಂಡ್ ಸಿಂಪಡಣೆ ಮಾಡಿದ್ರು, ಇದು ಹತೋಟಿ ಬಂದೈತೆ. ಬಟ್ ಬಿಫೋರ್ ಈ ಔಷಧಿ ಹೊಡೆಯೋದಕ್ಕಿಂತ ಮೊದಲಿಗೇನೆ ಅಫೆಕ್ಟ್ ಆಗಿದ್ದಕ್ಕೆ ಸುಳಿ ಹೋಗೈತೆ. ಇದನ್ನ ಏನು ಮಾಡ್ಬೇಕು, ಇದೀಗ ಇಲ್ಲಿಂದ ಇಲ್ಲಿ ಮಟ್ಟ ಕಡ್ದು ತೆಗೆದು ಇಲ್ಲಿದೆ ಗಣ್ಣಿದೆ, ಇಲ್ಲಿ ಸ್ಟಾರ್ಟ್ ಆಗೈತೆ, ಇಲ್ಲಿ ಹೆರೆದ್ರೆ ಮತ್ತೆ ಔಷಧಿ ಹೊಡೆದ್ರೆ ಇದೆಲ್ಲ ನೀಟಾಗಿ ಮತ್ತೆ ಚಿಗುರ್ತೈತೆ, ಯಾವ ಕಾರಣಕ್ಕೂ ಸಾಯಲ್ಲ.
ಹಾಂ, ಚಿಗುರ್ತಾವ ಚಿಗುರ್ತಾವಣ್ಣ, ಕೆಲವು ಚಿಗುರ್ತಾವಂತವು.
ಕಡ್ದು ಬುಡ ಸಮೇತ ಒಗಿಬೇಡಿ, ಮತ್ತೆ ಚಿಗುರ್ತದೆ. ಇಷ್ಟು ಮಾಹಿತಿ ಸುಳಿಕೊಳೆ ರೋಗದಲ್ಲಿ ಸಿಕ್ತು ಅಂತ ಅನ್ಕೊಂಡು ಧನ್ಯವಾದಗಳು. ಕಟ್ ಮಾಡಿ.